ರಾಮಚಂದ್ರಾಯ ಜನಕ ತಾಯ ಮಹಿತ ಆಯ್ ನಮಸ್ಕಾರ ನಾನು ನಿಮ್ಮ ಯಶಸ್ಸಿದ್ದು ನಿಮ್ಮೆಲ್ಲರಿಗೂ ಯಶಸ್ಸಿದ್ದು ಸಿಕ್ಸ್ ಚಾಳಿಗೆ ಸ್ವಾಗತ ಸುಸ್ವಾಗತ ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ ಪ್ರತಿಯೊಂದು ಬಗೆಹರಿಸ್ತಾರೆ ಇಲ್ಲಿ ಮದ್ವೆ ಆಗಿರ್ಬೋದು ಮಕ್ಕಳದ್ ಇರ್ಬೋದು ಆರೋಗ್ಯದ ಬಗ್ಗೆ ಇರ್ಬೋದು ಮತ್ತೆ ಅವ್ರ ಪರ್ಸ್ನಲ್ ಏನಿದ್ರು ವ್ಯಾವಹಾರಿಕವಾಗಿ ಎಲ್ಲಕ್ಕೂ ಅರ್ಕೆ ಕಟ್ಕೊಂಡು ಬರ್ತಾರೆ ವಿಳೆದೆಲೆಯಲ್ಲಿ ಬಂದು ಹನ್ನೊಂದು ಇಪ್ಪತ್ತೊಂದು ಅದನ್ನ ಕಟ್ಟಿ ಸ್ವಾಮಿಗೊಂದು ಅರಕೆ ಮಾಡ್ಕೊಂಡ್ರೆ ಸೊ ನಾನ್ ಕಂಡಿರಂಗೆ ಸೊ ಮದ್ವೆ ಆಗತ್ತೆ ಆ ಹಾಕು ರ ಆಲಲ್ಲಿ ಆಲಾಗಿ ನೀರಲ್ಲಿ ಮೀನಾಗಿ ಆಯಾಗಿರುವೇ ರಾಘವೇಂದ್ರ ದೇವಸ್ಥಾನ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಬೆಂಗಳೂರು ದಕ್ಷಿಣ ತಾಲೂಕು ರಾವಗಡ್ಲು ಗ್ರಾಮದಲ್ಲಿದೆ ಬೆಂಗಳೂರಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಗುಂಡಾಂಜನೇಯ ಕ್ಷೇತ್ರವು ಸುಂದರ ಸುಮಧುರವಾಗಿದೆ ಇಲ್ಲಿ ಆಂಜನೇಯ ಸ್ವಾಮಿಯು ಸ್ವತಃ ತಪಸ್ಸು ಮಾಡಿದಂತಹ ಪುಣ್ಯ ಸ್ಥಳದಲ್ಲಿ ಉದ್ಭವ ರೂಪದಲ್ಲಿ ನೆಲೆ ನಿಂತಿದ್ದಾನೆ ಇಲ್ಲಿ ನೀವೇನೇ ಬೇಡ್ಕೊಂಡ್ರು ಕೂಡ ಏಳು ದಿನದಲ್ಲಿ ಈಡೇರುತ್ತೆ ಅನ್ನೋದು ಇಲ್ಲಿ ನಾವು ಅಲ್ಲಿ ಬಂದಿರುವಂಥ ಭಕ್ತಾದಿಗಳು ಮತ್ತು ಅಲ್ಲಿರುವಂಥ ಹತ್ರನೇ ನಾವು ಕೇಳಿ ತಿಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ನೋಡಿ ಇದು ಇದೇ ಗುಂಡಾಂಜನೇಯ ಪುಣ್ಯಕ್ಷೇತ್ರ ಈ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಬಂಡೆ ಆ ಬಂಡೆಯಿಂದನೇ ಉದ್ಭವವಾಗಿ ನೆಲೆ ನಿಂತಿರುವಂಥದ್ದು ಆ ಬಂಡೆ ಕೆಳಗನೆ ಅವರು ತಪಸ್ಸು ಮಾಡಿದಂಥ ಸ್ಥಳವಾಗಿದೆ ಆಂಜನೇಯ ಸ್ವಾಮಿಯವರು ತಪಸ್ಸು ಮಾಡಿದಂಥ ಸ್ಥಳ ನೋಡಿ ಎಷ್ಟು ಸುಂದರವಾಗಿದೆ ಬಂಡೆ ಮೇಲೆ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಬನ್ನಿ ಆದರೆ ಇಲ್ಲಿಗೆ ಶನಿವಾರ ಮಾತ್ರ ಪೂಜೆ ಇದೆಯಂತೆ ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ ಹಾಗೆ ಇನ್ನೂ ಸ್ವಲ್ಪ ಮೇಲ್ಗಡೆ ಹೋದರೆ ಕೊಳಗಳೆಲ್ಲ ಇದೆಯಂತೆ ಆ ಕೊಳಗ ಯಾವ ರೀತಿ ಇದೆ ಅಲ್ಲಿ ಉದ್ಭವವಾದ ನಾಗ ಪ್ರತಿಷ್ಠಾಪನೆಗಳು ಹೇಗಿದೆ ಹಾಗೆ ಉದ್ಭವವಾದ ಶಿವಲಿಂಗ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ ಬನ್ನಿ ಈಗ ಒಳಗಡೆ ಹೋಗಿ ಅರ್ಚಕ್ರನ್ನ ಮಾತಾಡ್ಸೋಣ ಹಾಗೆ ಭಕ್ತಾದಿಗಳನ್ನು ಮಾತಾಡ್ಸೋಣ ಹಾಗೆ ದೇವರ ದರ್ಶನವನ್ನು ಪಡೆದು ನಾವು ಪುನೀತರಾಗಣ ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇದು ರಾವಗೊಡ್ಲು ಗ್ರಾಮದಲ್ಲಿರುವಂಥ ಗುಂಡಾಂಜನೇಯ ದೇವಸ್ಥಾನ ರಾವಗಡ್ಲು ಅದು ಗುಂಡಾಂಜನೇಯ ದೇವಸ್ಥಾನ ಇದು ಬನ್ನಿ ಈಗ ಅರ್ಚಕರನ್ನ ಮಾತಾಡ್ಸೋಣ ಸರ್ ಸರ್ ನಮಸ್ತೆ ವೆಂಕಟೇಶ್ ಮೂರ್ತಿ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀವಿ ನಾವು ಐದು ವರ್ಷದಿಂದ ಐನೂರು ವರ್ಷದಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ವಂಶ ಹೌದು ವಂಶ ಪರಂಪರೆಯಾಗಿ ಮಾಡ್ತಾ ಇದ್ದೀವಿ ಇದು ಮೂಲ ವಿಗ್ರಹ ಉದ್ಭವನ ಅಥವಾ ಪ್ರತಿಷ್ಠಾಪನೆ ಇದು ಉದ್ಭವ ಮೂರ್ತಿ ಒಂದು ಚಂಪಕ ಅರಣ್ಯ ಅಂತ ಅರಣ್ಯ ಇದು ತಾತ ಅವರೆಲ್ಲ ಈ ಕಡೆ ಬಂದಾಗ ಇದು ಕೂತಿದ್ರು ನಮ್ ತನ್ನ ನಮ್ ತಾತ ಅವರು ಅವಾಗ ಸ್ವಾಮಿ ಮಾತಾಡಿದಾಗ ಅವ್ರ ಅನುಭವಕ್ಕೆ ಮೇಲೆ ಈ ಇದು ಎಲ್ಲಾ ಸುತ್ತ ಎಲ್ಲ ಬೆಳೆ ಎಲ್ಲ ತೆಗೆದ್ಮೇಲೆ ಅದು ಗೊತ್ತಾಯ್ತು ಆಂಜನೇಯ ಗುಂಡಪ್ಪ ಇಲ್ಲಿ ಇದ್ದಾರೆ ಅಂತ ಸೊ ಆಮೇಲೆ ಅದನ್ನೆಲ್ಲ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡಿ ಆಮೇಲೆ ಒಂದು ಗುಡ್ಳ ಹಾಕೊಂಡು ಒಂದು ಹಾಕಿ ಆಮೇಲೆ ಹಿಂಗೆ ಪ್ರತಿ ಪೂಜೆಗೆ ಪ್ರತಿ ಶನಿ ಶನಿವಾರ ಮಾತ್ರ ಪೂಜೆ ಇದ್ದಿರ್ತೀನಿ ಸ್ವಾಮಿ ಜಾಸ್ತಿ ಕಜ್ಜೆ ಇದ್ದು ಸೇವೆ ಜಾಸ್ತಿ ಇಲ್ಲಿ ರಸಾಯನ ಈ ತರ ಆಮೇಲೆ ಶನಿ ಶನಿವಾರ ಮಾತ್ರ ಬೆಳಗ್ಗೆ ಏಳರಿಂದ ಸಂಜೆ ಏಳುವರೆವರೆಗೂ ಪೂಜೆ ಇರುತ್ತೆ ಶನಿವಾರ ಮಾತ್ರ ಇರುತ್ತೆ ಭಾನುವಾರ ಹಾಫ್ ಡೇ ಇರುತ್ತೆ ಯಾರಾದ್ರೂ ವಿಶೇಷವಾಗಿ ಬಂದು ನಮಗೆ ಪೂಜೆ ಮಾಡಿಕೊಡಿ ಅಂದರೆ ನಾವು ಅವರಿಗೆ ಸೇವೆಗೆ ಬಂದು ಪೂಜೆ ಎಲ್ಲ ಮಾಡಿಕೊಡ್ತಿರ್ತೀವಿ ಆಮೇಲೆ ವಿಶೇಷ ಏನು ಅಂದ್ರೆ ಇಲ್ಲಿ ಶ್ರಾವಣ ತುಂಬಾ ಜೋರಾಗಿ ನಡೆಯುತ್ತೆ ಹನುಮಂತ ಜಯಂತಿ ನಡೆಯುತ್ತೆ ನವೆಂಬರ್ ತುಳಸಿಯ ದಿನ ಇಲ್ಲಿ ಅಭಿಷೇಕ ಊನ ಅಲಂಕಾರ ಆ ಪುಷ್ಕರಣಿಯಲ್ಲಿ ಅಭಿ ಅಭಿಷೇಕ ಇರುತ್ತೆ ಉತ್ಸವ ಇರುತ್ತೆ ಇಲ್ಲೆಲ್ಲ ಅಂದಾನ ಇರುತ್ತೆ ಬಹುಸಂಖ್ಯಾಗಿ ಸೇರಿ ಇಲ್ಲಿ ಸ್ವಾಮಿಗೆ ಸೇವೆಯನ್ನು ಅರ್ಪಿಸ್ತಾರೆ ಒಂದು ಮಂಟಪ ಇದೆ ಮಂಟಪದಲ್ಲಿ ಒಂದು ತುಳಸಿ ಬೃಂದಾವನ ಏನೋ ಇದೆ ಆ ಕಡೆ ಅದು ನಾಗರ ನಾಗರ ಕಲ್ಲು ಅಂತ ಹೇಳ್ತಾರೆ ಅದೇ ಉದ್ಭವ ಆಗಿರೋದ್ರಲ್ಲಿ ಊಟ ಅದಕ್ಕೆ ಪೂಜೆ ಮಾಡ್ತಾರೆ ತುಳಸಿ ದಿನ ಎಲ್ಲ ಅಲ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ವಿಶೇಷವಾಗಿ ಅರ್ಕೆ ಮಾಡುವಂತದ್ದು ಏನು ಈಗ ಅಂತಂದ್ರೆ ಯಾವ ರೀತಿ ಅದು ನಿಮ್ಗೆ ಏನಂದ್ರೆ ಪ್ರತಿಯೊಂದು ಬಗೆಹರಿಸ್ತಾರೆ ಇಲ್ಲಿ ಮದ್ವೆ ಆಗಿರ್ಬೋದು ಮಕ್ಳದ್ ಇರ್ಬೋದು ಆರೋಗ್ಯದ ಬಗ್ಗೆ ಇರ್ಬೋದು ಮತ್ತೆ ಅವ್ರ ಪರ್ಸ್ನಲ್ ಏನಿದ್ರು ವ್ಯಾವಹಾರಿಕವಾಗಿ ಎಲ್ಲಾದಕ್ಕೂ ಹರಕೆ ಕಟ್ಕೊಂಡು ಮಾಡ್ತಾರೆ ಆಮೇಲೆ ಈ ಗಂಟೆ ಎಲ್ಲ ಅದೇ ಹರಕೆ ಗಂಟೆಗಳು ಅಂತ ಹೇಳ್ತಾರೆ ಇದನ್ನ ಇದೆಲ್ಲರೂ ಹರಕೆ ಗಂಟೆಗಳು ಒಂದ್ ಹರಕೆ ಗಂಟೆ ಗಂಟೆ ಕಟ್ತಾರೆ ಕೆಲವರು ಅಭಿಷೇಕ ಮಾಡಿಸ್ತಾರೆ ಕೆಲವರು ಅಂದಾನ ಮಾಡ್ತಾರೆ ಕೆಲವರು ಅಲ್ಲ ಹೂವಿನ ಅಲಂಕಾರ ಮಾಡಿಸ್ತಾರೆ ಇನ್ನ ಏನಾದ್ರು ಅವ್ರ ಶಕ್ತಿ ಮೀರ್ವೇ ಭಗವಂತನಿ ಏನಾದ್ರು ಒಡವೆನೋ ಮತ್ತೊಂದೋ ಬೇಕಾದಲ್ಲಿ ಮಾಡಿಸ್ಕೊಡೋಕ್ಕೆ ರೆಡಿ ಆಗ್ತದೆ ಅದು ನಾನ್ ವೆಜ್ ಏನಂದ್ರೆ ಆಕ್ಚುಲಿ ಸ್ವಾಮಿ ಹೆಸರು ಹೇಳ್ತಾರಷ್ಟೇ ಬಟ್ ಸ್ವಾಮಿಗೆ ಅರ್ಪಣೆ ಇರಲ್ಲ ಅದು ಅವ್ರ ಅವ್ರ ಮುಂದ್ಗಡೆ ದ್ವಾರ ಇದ್ದಾರೆ ಕರಿಯಣ್ಣ ಕೆಂಚಣ್ಣ ಅಂತ ಸೊ ಅವ್ರಿಗೆ ಅರ್ಪಿತವಾಗಿರುತ್ತೆ ಅದು ಅದನ್ನ ಇಲ್ಲಿ ಏನಿದ್ರು ತೀರ್ಥ ಹಾಕಿಸ್ಕೊಂತಾರೆ ಹೋಗಿ ಆ ಪುಷ್ಕರಣಿ ಅಂತ ಕಲ್ಯಾಣಿ ಹತ್ರ ಅವ್ರದ್ದು ಏನಿದ್ವಿ ಎಲ್ಲ ಅರಕೆ ತೀರ್ಸ್ಬಿಟ್ಟು ಹೋಗ್ತಾರೆ ಅರಕೆ ಮುಂಚೆ ಭಾಳವಾರ ನಾವು ಮಾಡ್ತೀವಿ ಅಂತ ಅಂದ್ರೆ ಸೊ ಶನಿವಾರನೇ ಬಂದು ಅವ್ರು ಅಭಿಷೇಕ ಮಾಡಿ ಅಲಂಕಾರ ಮಾಡಿ ತೀರ್ಥ ತಗೊಂಡು ಹೋಗ್ತಾರೆ ಸೊ ಭಾನುವಾರ ಬೆಳಗ್ಗೆ ಬಂದು ಅವ್ರು ಮಾಡ್ಕೊಂತಾರೆ ಹೌದು ಪೂಜೆ ಮಾಡಿಸಿ ಕೆಲವ್ರು ಅವತ್ತೇ ಮಾಡ್ತಾರೆ ಕೆಲವರು ಅವ ತಿಂಡಿನ ಮಾಡ್ತಾರೆ ನಾನ್ವೆಜ್ ಆದ್ಮೇಲೆ ಅವ್ರು ಯಾರು ಇಲ್ಲಿ ಒಳಗಡೆ ಅಂತ ಬರಲ್ಲ ಎಲ್ಲ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅವ್ರಾಗ ಅವ್ರು ಹಂಗೆ ಹೊರಡ್ಬಿಡ್ತಾರು ಹಬ್ಬ ಮಾಡುವಂತ ತಿಂಗಳು ನವಂಬರ್ ತುಳಸಿಯ ಬುದಿ ಉತ್ವಾನ್ ದ್ವಾದಶಿ ದಿನ ಅವತ್ತು ಊರು ಜನ ಎಲ್ಲ ಪ್ರತಿ ಒಂದು ಇಪ್ಪತ್ನಾಲ್ಕು ಕಳ್ಳಿಯವರು ಸೇರಿ ಮಿನಿಮಮ್ ಅಂದ್ರೆ ಹದಿನೈದು ಸಾವಿರ ಜನ ಇರ್ತಾರೆ ಎಲ್ಲಾ ಕಡೆ ಅನ್ನದಾನ ನಡೀತಾನೆ ಇರ್ತದೆ ಸೊ ನಮ್ಮ ದೇವಸ್ಥಾನದ ಕಡೆಯಿಂದ ನಮ್ದು ಪಕ್ಕದಲ್ಲಿರುವಂತ ಮಂಟಪದಲ್ಲಿ ದೇವಸ್ಥಾನದ ಕಡೆಯಿಂದ ನಾವು ಅಂದ್ರೆ ಹದಿನೈದು ಸಾವಿರ ಜನ ಸೇರ್ತಾರೆ ಹನ್ನೆರಡರಿಂದ ಹದಿನೈದು ಸಾವಿರ ಅಂತೂ ಜನ ಜಾಸ್ತಿ ಕೆಲವ್ರು ಏನಾದ್ರು ನಮ್ಮ ದೇವಸ್ಥಾನದ ಕಡೆಯಿಂದ ನಡೆಸೋದಿದ್ರೆ ಮೊದ್ಲೇ ಬಂದು ಹೇಳ್ತಾರೆ ಆ ದಿನ ಏನೋ ಅವ್ರ ಕೈಲಿ ಅನುಸಾರವಾಗಿ ಕೊಟ್ರೆ ನಾವೇ ಅವ್ರ ಕಡೆಯಿಂದ ಇಲ್ಲಿ ಪ್ರಸಾದ ವಿತರಣೆ ಮಾಡ್ತೀವಿ ಇಲ್ಲ ತಡೆಯೂ ಮಾಡಲ್ಲ ಅವ್ರ ಆತರ ಇದ್ರೆ ಕಲ್ಯಾಣಿ ಸ್ನಾನ ಮಾಡಿಸ್ಕೊಂತಾರೆ ಆಮೇಲೆ ಸ್ವಾಮಿ ತೀರ್ಥ ತಗೊಂತಾರೆ ಇಲ್ಲೇ ನಮ್ ಕಡೆಯಿಂದ ನಮ್ ಸ್ವಾಮಿ ಕಡೆಯಿಂದ ಒಂದು ಯಂತ್ರ ಕಟ್ತೀವಿ ಸೊ ಅದು ಅವಾಗಿಂದ ಸ್ವಲ್ಪ ಚೆನ್ನಾಗಿ ಆಗ್ತಾರೆ ಹೌದು ನಿಮಿಷ ಅಲಂಕಾರ ವಿಳೆದೆಲೆಯಲ್ಲಿ ಬಂದು ಹನ್ನೊಂದು ಇಪ್ಪತ್ತೊಂದು ಅದನ್ನ ಕಟ್ಟಿ ಸ್ವಾಮಿಗೊಂದು ಅರ್ಕೆ ಮಾಡ್ಕೊಂಡ್ರೆ ಸೊ ನಾನ್ ಕಂಡಿರೋ ಹಂಗೆ ಸೊ ಮದ್ವೆ ಆಗತ್ತೆ ಅವ್ರಿಗೆ ಈ ತರ ನಮ್ಗೆ ಮದ್ವೆ ಆಗ್ಬೇಕು ಸೊ ಅಂತ ಕೋರಿಕೆ ಮಾಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಇದು ಮೂಲ ಉದ್ಭವ ಆಗಿದ್ದ ಉದ್ಭವ ಆಗಿರೋದು ಗುಂಡಲ್ಲಿ ಗುಂಡಾಂಜನಿ ಅದಕ್ಕೆ ಇರೋದು ಅದನ್ನ ನೀವು ನೋಡ್ಬೋದು ಗುಂಡಲ್ಲೇ ಉದ್ಭವ ಆಗಿರೋದು ಬಂಡೆಲ್ಲ ಬಂಡಲ್ಲೇ ಕೆತ್ತೆ ಇದಾಗಿರೋದು ಆಂಜನೇಯ ಸ್ವಾಮಿ ಉದ್ಭವ ವ್ಯಾಸರಾಜರು ಕಲದ ಕೆಲ ಕೆಳಗಡೆ ಹೌದೌದು ಹಳೆ ದೇವಸ್ಥಾನ ಅಂದ್ರೆ ವ್ಯಾಸರಾಜ್ ಅದೇ ಹೇಳ್ತಾರೆ ತುಂಬಾ ಅದು ಯಾವ ಇದ್ದು ಅಂತೆಲ್ಲ ಸ್ವಾಮಿಗಳು ಕೇಳಿದ್ರೆ ಅವ್ರಿಗೆ ಪವರ್ಫುಲ್ ತುಂಬಾ ಪವರ್ಫುಲ್ ನಾವು ನಂಬಿಕೆ ಇರೋದು ನಾವು ಪ್ರತಿ ವರ್ಷ ಸ್ವಾಮಿನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ ನಮಸ್ಕಾರ ನಿಮ್ಮ ಹೆಸರು ಹನುಮಂತಪ್ಪ ಅಂತ ಅಂದ್ರೆ ಈ ದೇವಸ್ಥಾನದ ಅಂಜನೇಯ ಅನ್ನೋದು ಏನು ಗೊತ್ತು ಅದರ ಗೊತ್ತಿರುವಂತ ಇತಿಹಾಸ ನಿಮ್ಗೆ ತಿಳಿಸ್ಕೊಡಿ ಸರ್ ಆಯ್ತು ಸರ್ ನಮಗೆ ಸುಮಾರು ಅರವತ್ತು ವರ್ಷದಿಂದ ಗೊತ್ತಿರೋದು ನಮ್ ತಂದೆ ನಮ್ ತಾತ ಅಂಜನಪ್ಪ ಅಂತ ಬ್ಯಾಡ್ರ್ ಸೊಂಡೆ ಸೊಂಡೆಕೊಪ್ಪ ಅವರು ಬಂದಿ ಮಾಡ್ತಾ ಇದ್ರು ಅವ್ರ ನಂತರ ನಮ್ ತಂದೆ ಸ್ವಲ್ಪ ಬಿಟ್ರು ಈ ದೇವ್ರು ಮಾಡೋದ ಆಗ ನಮ್ ತಂದೆಗೆ ಮರು ಬಾರಿ ಕಷ್ಟ ಬಂತು ಅವರು ತುಂಬಾ ಕಷ್ಟ ನಷ್ಟ ಅನುಭವಿಸಿದ್ರು ಅವರು ತುಂಬಾ ಕಷ್ಟದಲ್ಲೇ ಸತ್ತೋಗ್ಬಿಟ್ರು ಅವರು ಊಟ ಉಪಚಾರ ಏನು ಇಲ್ಲ ಈ ಭಗವಂತನ್ ಬಿಟ್ರು ನಮ್ ತಾತ ಈ ಅಪ್ಪನ ಇದನ್ನೆಲ್ಲಾ ಮಡಿಕೊಂಡು ದೇವ್ರು ಮಾಡ್ತಾ ಇದ್ರು ದಾಸಪ್ಪನ ಕೆಲಸ ಮಾಡ್ತಾ ಇದ್ರು ನಮ್ ತಂದೆ ನೆಗ್ಲೆಕ್ಟ್ ಮಾಡಿದ್ರು ನೆಗ್ಲೆಕ್ಟ್ ಮಾಡಿದಾಗ ಅವ್ರಿಗೆ ಊಟ ಉಪಚಾರ ಏನು ಇಲ್ದಂಗ ಆಗೋಯ್ತು ಬಾರಿ ಕಷ್ಟಕ್ ಸಿಕ್ಕಾಕೊಂಡ್ರು ಅವಾಗ ನಾವು ಮೂರ್ ಜನ ಅಣ್ಣ ತಂದಿರು ಅಂಜನಪ್ಪ ಎಂಟನ್ಮಪ್ಪ ಹನುಮಂತಪ್ಪ ಅಂತ ನಮ್ ಅಕ್ತಿರ್ ಮೂರ್ ಜನ ಅವ್ರನ್ನೆಲ್ಲಾ ಮದ್ವೆ ಮಾಡಿದ್ದು ಆಮೇಲೆ ಯಾರೋ ಹೇಳಿದ್ರು ಈ ದೇವ್ರನ್ನ ನೀವು ಮಾಡ್ಬೇಕು ಅಂತ ನಮ್ಮಪ್ಪ ಯಾರಿಗೋ ಕೊಟ್ಬಿಟ್ಟಿದ್ದ ದೇವ್ರನ್ನ ಹೋಗಿ ನಾವು ದೇವ್ರ ಈಸ್ಕೊಂಡ್ ಬಂದು ಈ ಅಪ್ಪನ್ ಬಿರ್ದು ನಾವು ಹಾಕೊಂಡು ಆ ದೇವ್ರನ್ನ ಪ್ರಾರಂಭ ಮಾಡದ್ಮೇಲೆ ನಮ್ಗೆ ಅಂತಂತವಾಗಿ ಅಂತ ಅಂತಂತವಾಗಿ ನಾವು ಇದಾದ ಅರವತ್ತು ವರ್ಷ ನಮ್ ತಂದೆಗೆ ನಮ್ಮನ್ನ ಬಂದಿ ಮುಡಿ ಕೊಡ್ಸೋದಿಕ್ಕೆ ಶಕ್ತಿ ಇಲ್ಲ ಅವ್ರಿಗೆ ಒಂಬತ್ತು ವರ್ಷ ಆಗದೆ ನಮ್ಗೆ ಮುಡಿ ಕೊಡ್ಬೇಕಾರೆ ತಲೆ ತಲೆ ಒಂದು ಒಂದು ಹೆಂಗ್ಸರ್ಗಿಂತ ಜಾಸ್ತಿ ಉದ್ದಾಗ ತಲೆ ಬೆಳೆದಿತ್ತು ನನಗೂ ನಮ್ಮಗುದೇ ಆಮೇಲೆ ಒಂಬತ್ತು ವರ್ಷ ನಂತರ ಬಂದು ಇಲ್ಲಿ ಮಿಡಿಗೆ ನಡ್ಕೊಂಡ್ ಬಂದಿದೀವಿ ರಾಮನಗರ ಇಂದ ರಾಮನಗರದಿಂದ ಆಚೆ ಹನ್ನೊಂದು ಕಿಲೋಮೀಟರ್ ನಮ್ಮೂರು ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರೋವ ನಾವು ನಡ್ಕೊಂಡ್ ಬಂದಿ ಇಲ್ಲಿ ಪೂಜೆ ಪುರಸ್ಕಾರ ಮಾಡಿ ಇಲ್ಲಿ ಏನೋ ಒಂದು ಪ್ರಸಾದ ಎಲ್ಲ ಒಂದು ತಿನ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗೋವು ಆಗ ಬಸ್ಸು ಇಷ್ಟೊಂದು ಸೌಲಭ್ಯನೇ ಇಲ್ಲ ಅವಾಗ ಇಲ್ಲಿ ಇಷ್ಟು ಡೆವಲಪ್ ಇಲ್ಲ ದೇವಸ್ಥಾನ ಮಾತ್ರ ಇತ್ತು ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೀತಿ ವರ ಬೇಡದ್ರೆ ಒಳ್ಳೆದಾಗುತ್ತೆ ಯಾವ ತರ ಏನ್ ಸಂಕಷ್ಟ ನಿಷ್ಠೆಯಿಂದ ಆತ್ಮ ಶುದ್ಧಿಯಿಂದ ಬೇಡದ್ರೆ ಖಂಡಿತ ಅವ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಆತ್ಮ ಶುದ್ಧಿ ಇರ್ಬೇಕು ಹೌದು ಅವರು ಈ ಕಲ್ಯಾಣ ನೀರ್ ಪೋಷಣೆ ಮಾಡ್ಕೋಬೇಕು ಅಲ್ಲಿಂದ ಈ ಮಕ್ಕಳಾಗ್ದ್ರು ಇವ್ರಿಗೇನಾರು ಬಂದೆತನ ಇದ್ರೆ ಈ ಕಲ್ಯಾಣ ಇಲ್ಲಿ ಪೂಜೆ ಸ್ನಾನ ಮಾಡಿ ಈ ತುಳಸಿ ಕಟ್ಟೆ ಪೂಜೆ ಮಾಡಿದ್ರೆ ಅವ್ರಿಗೆ ಮಕ್ಕಳು ಸಂತಾನ ಪ್ರಾಪ್ತಿ ಆಯ್ತದೆ ಈ ತುಳಸಿ ಕಟ್ಟೆ ಪೂಜೆ ಮಾಡಿ ಕೇಳ್ಕೋಬಹುದು ಅದೆಲ್ಲ ಈ ತುಳಸಿ ಕಟ್ಟೆ ವಿಶೇಷತೆ ಏನು ಇದೆಯಲ್ಲ ಅದ್ರ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಅಷ್ಟು ಅಧ್ಯಯನ ನಮಗ್ ಗೊತ್ತಿಲ್ಲ ಈ ಬ್ರಾಹ್ಮಣರನ್ನ ಕೇಳಬೇಕು ಇದ್ ಕಲ್ಯಾಣಿ ಪ್ರತಿ ಒಂದು ತುಳಸಿ ಕಟ್ಟೆನ ಪ್ರತಿ ಒಂದು ಕಲ್ಯಾಣಿನಲ್ಲೂ ಮಡಗಿರ್ಬೇಕು ಇದು ಮುತ್ತೈದೆಯರು ಪೂಜೆ ಮಾಡ್ಬೇಕು ಅದಕ್ಕೆ ಮುತ್ತೈದೇರ್ ಇದಾರಲ್ಲ ಅವ್ರು ಪೂಜೆ ಮಾಡಿ ಆ ಫಲ ತಗೋತಾಳ ಅವಳ ತುಳಸಿ ತುಳಸಿ ಈ ತುಳಸಿ ಅದೇ ಕೃಷ್ಣನಿಗೆ ಸಂಬಂಧಪಟ್ಟಿದ್ದಲ್ವಾ ಪಾಂಡುರಂಗನ ಈ ತುಳಸಿ ಏನ್ ಮಾಡಿರ್ತಾಳೆ ತುಳಸಿ ಯಾರು ಅಂದ್ಕೊಂಡಿದಿರಿ ಈ ತುಳಸಿ ಕೃಷ್ಣನಿಗೆ ಅವಳು ಸ್ವಲ್ಪ ಸಪಾಡ್ ಇದ್ ಮಾಡ್ಕೊಂಡ್ಬಿಟ್ಟಿರ್ತಾಳ ಅವ್ಳು ಇದನ್ನ ನಾನು ಕೃಷ್ಣನ್ಗೆ ಇದ್ ಮಾಡ್ಕೊಂಡಿದೀನಿ ಅಂತ ಅಲ್ಲಿ ಒಬ್ಬ ರಾಜ ಏನ್ ಮಾಡ್ತಾನೆ ಅವಳಿಗೆ ಇಷ್ಟ ಪಡ್ತಾನೆ ಆ ಇಷ್ಟ ಪಟ್ಟಾಗ ಅದು ಅವಳಿಗೆ ಇಷ್ಟ ಆಗೋದಿಲ್ಲ ಆಗ ಎಳದಾಡ್ಬಿಡ್ತಾನೆ ಅವ್ ರಾಜ ಅವ್ನ ಅವಳನ್ನ ಎಳ್ದಾದಾಗ ಅವಳು ಈ ತುಳಸಿ ಆಗ್ಬಿಡ್ತಾಳ ಅದಕ್ಕೆ ಈ ಅವಳು ಅಷ್ಟು ನಿಷ್ಠಾವಂತರ ಇರೋದ್ರಿಂದ ನಿನಗೆ ಈ ಭೂಮಿ ತಾನೆ ಈ ಭೂಮಿ ಇರೋ ಗಂಟ ಮುತ್ತೈದರ ಅವಳು ಪೂಜೆ ಮಾಡ್ತಾರೆ ಅಂದ್ರೆ ಇಲ್ಲಿ ಯಾವ ವಾರ ಪೂಜೆ ಶನಿವಾರ ಅತಿ ಶ್ರೇಷ್ಠ ಶನಿವಾರ ಬಾರಿ ಶನಿವಾರ ಶನಿವಾರ ಅತಿ ಶ್ರೇಷ್ಠವಾದ ಗ್ರಾಂಡ್ ಪೂಜೆ ಅದ್ ಬಿಟ್ರೆ ಇದು ತುಳಸಿ ಹಬ್ಬದ ದಿವ್ಸ ಆ ರಾವ್ಗಡ್ಲರು ಗೊಡ್ಲವರು ಒಂದ್ ಕಡೆ ಅಡಿಗೆ ಮಾಡ್ತಾರೆ ರಾವ್ ಗೊಡ್ ಒಂದ್ ಕಡೆ ಅಡಿಗೆ ಮಾಡ್ತಾರೆ ಈ ದೇವ್ರನ್ನ ಹಿಂದೆ ನಮ್ ದೇವ್ರು ನಮ್ ದೇವ್ರು ಅಂತ ರಾವ್ ಗೊಡ್ಲು ಸ್ವಾಮನಹಳ್ಳಿಯವರು ಸ್ವಲ್ಪ ಗಲಾಟೆ ಮಾಡ್ಬಿಟ್ಟು ಆ ಗಲಾಟಿಯಿಂದ ದೇವ್ರನ್ನ ಪ್ರೊಟಕ್ಷನ್ ಪೊಲೀಸ್ ಪ್ರೊಡಕ್ಷನ್ ಅಲ್ಲಿ ಇದೆ ಈ ದೇವ್ರು ಹೋಗ್ಬಿಡ್ತಾರೆ ಅಲ್ಲಿ ಪ್ರೊಡಕ್ಷನ್ ಮಾಡ್ಬಿಡ್ತಾರೆ ಎಲ್ಲಾ ದೇವ್ರು ಭಾರಿ ಸುತ್ತ ಇದಾಗಿದೆ ಈ ಸ್ವಾಮಿನಹಳ್ಳಿಯವರು ರಾವ್ ಗೊಡ್ಲವ್ರು ಬಂದಿ ಬಂದು ಅವ್ರವ್ರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಅವ್ರು ಯಾರು ಹೇಳಿದ್ದಾರೆ ಅದ್ರ ಬಗ್ಗೆ ಅಲ್ಲಾದ್ರಿಂದ ಇಲ್ಲಿ ಏನ್ ಮಾಡ್ತಾ ಇದ್ರಾಗ ಪುರೈತ್ರಿನಾಳ್ ಪೂಜೆ ಮಾಡೋರು ಹುಲಿ ಬಂದ್ಬಿಡುತ್ತೆ ನೀವು ಎಲ್ಲಾ ಊರಿಗೆ ಬಂದ್ಬಿಡಿ ಅಂತ ಹೇಳೋರು ಹೇಳಿ ಅವಾಗ ಬೇಗ ಹೊತ್ತು ಮುಂಚೆ ಊರ್ ಸೇರ್ಕೊಳ್ಳೋರು ತುಂಬಾ ಕಾಡು ಅದು ಸತ್ಯ ಆಮೇಲೆ ಇನ್ನೊಂದ್ ಏನ್ ಮಾಡೋದು ಅಂದ್ರೆ ದನಕರೋ ಕೋಳಿ ಇವು ವಿಪರೀತ ದನಕರಗಳಿದ್ದು ಕುರಿ ಮೇಕೆ ಕರ ಹಿಂದೆ ಬಾರಿ ಸಾಕ್ತಾ ಇದ್ರು ಈ ಹುಲಿ ಏನ್ ಮಾಡೋದು ರಾತ್ರಿ ಕಾಲ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಸಮಯದಲ್ಲಿ ಇಲ್ಲಿ ಗರ್ಜನೆ ಮಾಡೋದು ಗರ್ಜನೆ ಅಂದ್ರೆ ಈ ದೇವಸ್ಥಾನ ಬಂದಿ ಉಕ್ಕುರ್ಸದಾಗ ಊಕುರ್ಸ್ದಾಗ ಈ ಹಸು ಕರು ಆತರ ಗಜರ್ಸೋದು ಈ ಸ್ವಾಮಿ ಹತ್ರ ಬಂದ್ಬಿಟ್ಟು ಈ ಭಗವಂತನ ಹತ್ರ ಬಂದಿ ಅದು ಊಕುರ್ಸೋದು ಯಾಕೆಂದ್ರೆ ನಾನು ಬಾಲ್ಯದಲ್ಲಿ ಇದ್ದಾಗ ನಾವ್ ಬರೋದೇ ಸಂದೇಹ ಆಗ್ಬಿಡೋದಲ್ಲ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಕ್ ಆಯ್ತಿರ್ಲಿಲ್ಲ ಆ ಪೂಜಾರಪ್ಪ ಪಾರ ಮನೇಲಿ ಮಲ್ಕೊಳವು ಅವ್ರ ಅವಾಗ ಮುದ್ದೆ ಗೊತ್ತಲ್ಲ ಮುದ್ದೆ ಅವ್ರ ಸಾರು ಏನೋ ಒಂದ್ ಮಾಡಿ ನಮ್ಗೆ ಊಟಕ್ಕೆ ಹಾಕೋರು ಊಟಕ್ಕೆ ಹಾಕ್ಬಿಟ್ಟು ಅದೇ ಏಕ ಮಲಗಿರೋವಲ್ಲ ಒಂದ್ ಹೊತ್ನಲ್ಲಿ ಆ ಗರ್ಸಿದಾಗ ಆ ಶಬ್ದ ನಾವು ಮೆಟ್ಟಂಗ್ ಆಗ್ಬಿಡೋದು ಗರ್ಜಿಸ್ತದೆ ನೀವು ಎದುರ್ಕಬೇಡಿ ಅಂತ ನಮ್ಗೆ ಸಮಾಧಾನ ಮಾಡಿ ನಮಗ್ ಗೊತ್ತಿಲ್ಲ ಸ್ವಾಮಿಯಾಗ ಈಗ ನಾಳೆ ಅರ್ಕೆ ಮಾಡ್ ಈಗ ನಾಳೆ ಅರ್ಕೆ ಮಾಡ್ಕೊಂಡಿದ್ರಲ್ಲ ಮಾಡ್ಕೊಂಡಿದ್ರಿ ಎಲ್ಲಾ ಸಕಲ್ ಸಂಪತ್ತು ಕೊಟ್ಟಿದಾನೆ ನಮ್ಮ ಮಕ್ಕಳು ಮಾ ಅಮ್ಮ ಎಲ್ಲಾ ಚೆನ್ನಾಗಿದೀವಿ ನಾವೆಲ್ಲಾ ಸಂತೃಷ್ಟಿಯಾಗಿದ್ದೀವಿ ಅನುಕೂಲ ಎಲ್ಲಾ ಕೊಟ್ಟಿದಾನೆ ಆರೋಗ್ಯ ಕೊಟ್ಟಿದ್ದಾರೆ ಅದಕ್ಕೆ ನೀವು ಎಲ್ಲಾ ಕೊಟ್ಟವನ್ ಭಗವಂತ ನೀವು ಗುಂಡಾಂಜನೇಯನ್ ಸ್ಥಳದಲ್ಲಿ ನೀವೇನಾದ್ರು ಮಾಡಿದೀರಾ ಅಂತ ಕೇಳಿದಾರೆ ಅನ್ನದಾನ ಮಾಡಿದೀರಾ ಅಂತ ಇಲ್ಲ ನೀವು ಅಂದಾನ ಮಾಡ್ಬೇಕು ಅಂತ ಯಾವ ತರ ಅಂದಾನ ಮಾಡ್ ದಾಸಪ್ತಿರ್ ನಾವು ಈ ಬಲಿ ಕೊಟ್ಟಿ ಅಂದಾನ ಮಾಡ್ತೀವಿ ನಮ್ಮ ಹತ್ರ ಹರ್ಗೆ ಇದೆ ಆ ಇದೆ ಕರಿ ಅಣ್ಣ ಕೆಂಚಣ್ಣ ಅಂತ ಇದೆಯಲ್ಲ ಅದು ನಮ್ಮ ಹತ್ರ ಅವೆ ನಮ್ಮಲ್ಲಿ ಎಲ್ಲ ನಾವ್ ಮಾಡಿಕೊಂಡಿದ್ದೀವಿ ನಾವು ಮಾಡುವಾಗ ಕರ್ಕೊಂಡ್ ಬಂದಿ ಅವ್ರ ಕೈಲೂ ಸೇವೆ ಮಾಡಿಸ್ತಿವಿ ನಾವು ಬೇರೆಯವ್ರ ಮಾಡ್ತೀವಿ ನಾವು ಮಾಡಿದಾಗ ಅವ್ರ ಬೇರೆಯವ್ರ ಕರ್ಕೊ ಬರ್ತೀವಿ ಇಬ್ರು ಸೇರಿ ಮಾಡ್ತೀವಿ ಆ ಕರಿಯಣ್ಣ ಕೆಂಚಣ್ಣನ್ಗೆ ಅರ್ಗೆ ಪೂಜಿ ಅದೇ ಅವನಿಗೆ ಬಲಿ ಕೊಡಬೇಕು ಅದು ಯಾವ ಗಂಡು ಮೇಕೆ ಗಂಡು ಮೇಕೆನ ಬಲಿ ಕೊಟ್ಟಿ ಅದ್ರಲ್ಲಿ ಅಡಿಗೆ ಮಾಡಿ ಕೆಂಚಣದ ಮುಂದೆ ಕಡಿತೀವಿ ಕಡ್ದಿ ಅವನಿಗೆ ಒಪ್ಪಿಸ್ತೀವಿ ಊಟ ಆಂಜನೇಯ ಸ್ವಾಮಿ ಅದನ್ನೆಲ್ಲ ಬಳಸ್ ಊಟ ಮಾಡಲ್ಲ ಅವರು ಆಂಜನೇಯ ಚೆಕ್ ಪೋಜ್ರು ಅವರು ಅವೆಲ್ಲ ಇದ್ ಬಳಸಲ್ಲ ಕರಿಯಾಣ ಕೆಂಚಣಗೋಸ್ಕರ ಮಾಡೋದು ಮಾಡೋದು ಅಂದ್ರೆ ಈಗ ಕೊನೆಯದಾಗೆ ಇಲ್ಲಿ ಬರುವಂತ ಭಕ್ತಾದಿಗಳು ಈಗ ಯೂಟ್ಯೂಬ್ ನೋಡ್ತಾ ಇರುವಂತ ಭಕ್ತಾದಿಗಳಿಗೆ ನೀವ್ ಇಲ್ ಎಲ್ ಬಹಳಷ್ಟು ಜನ ಹಿಂದೂಗಳಿಗೆ ಆಂಜನೇಯ ಸ್ವಾಮಿ ಏನ್ ಮಾಡ್ತಾನೆ ಅನ್ನೋದು ಚೆನ್ನಾಗ್ ಗೊತ್ತಿದೆ ಶನಿದೇವರು ಆಂಜನೇಯ ಸ್ವಾಮಿ ಶನಿದೇವರು ಮದುವೆ ಆ ಶ್ರೀಮನ್ಯ ಇದು ಆ ಈಶ್ವರನ್ಗೆ ಮದುವೆ ಮಾಡಿಸ್ತಾನೆ ಶನಿದೇವರು ಅಂತ ಅದ್ರಲ್ಲಿ ಆಂಜನೇಯ ಸ್ವಾಮಿನೂ ಮದ್ವೆ ಮಾಡಿಸ್ತಾನೆ ಅವರು ಮದುವೆ ಮಾಡ್ ಮಕ್ಕಳು ಕೊಡೋದು ಮದುವೆ ಮಾಡಿಸೋದು ಆ ಶ್ರೀರಾಮನಿಗೆ ಅಷ್ಟು ಎಲ್ಪ್ ಮಾಡದನು ಈ ಮಾಡೋದಿಲ್ವೇ ಆ ಭಗವಂತ ಶ್ರೀರಾಮ ಶ್ರೀಮನ್ನಾರಾಯಣ ಗಿಡದಾಗ ಈ ಆಂಜನೇಯನ ಕಳಿಸ್ತವ್ರು ಈ ಆಟ ಆಡ್ತವ್ ಈ ಆಂಜನೇಯನ್ ಕಳಿಸ್ತವ್ರ ಯಾರು ಗೊತ್ತಾ ಇಲ್ಲಿಗೆ ಆ ಪರಮೇಶ್ವರ ಭಗವಂತ ಶ್ರೀ ಇವನು ಶ್ರೀಮನ್ನಾರಾಯಣ ಭೂಮಿಗೆ ಅವತಾರ ಇತ್ತು ಹೇಳ್ತಾನೆ ನೀನು ಹೋಗಿ ಆ ಅಪ್ಪನಿಗೆ ಸಹಾಯ ಮಾಡುವಂತ ಆ ಭಗವಂತನೇ ಇಲ್ಲಿಗೆ ಆ ಎಪ್ಪ ಆಂಜನೇಯನ ಇದ್ ಮಾಡಿರೋದು ಓಂ ರುದ್ರೇಶನೇ ಪವನ ಕುಮಾರ ನೋಡಿ ಇದು ಅರ್ಥ ನೋಡಿ ಓಂ ರುದ್ರೇಶ ಯಾರು ಶಿವ ರುದ್ರೇಶನೇ ಪವನ ಕುಮಾರ ಯಾರು ಆಂಜನೇಯ ಓಂ ರುದ್ರೇಶನೇ ಪವನ ಕುಮಾರ ನೋಡಿ ಇವನು ಶಕ್ತಿ ಸಾಮರ್ಥ್ಯನ ಅವನಿಗೆ ಶಾಪ ಕೊಟ್ಬಿಡ್ತಾರೆ ವೈ ಬಾಲ್ಯದಲ್ಲಿ ಆಂಜನೇಯನಿಗೆ ಅವ್ರ ಗುರುಗಳಿಗೆ ಚೇಷ್ಟೆ ಮಾಡ್ತಾ ಇರ್ತಾನೆ ಅವ್ರು ನೋಡಿ ನೋಡಿ ಅವ್ರೇನೋ ಕೋಪ ಬಂದಿ ನಿನ್ನ ಶಕ್ತಿ ನಿನ್ ಗೊತ್ತಾಗದೇ ಇರ್ಲಿ ಅಂತ ಶಾಪ ಕೊಟ್ಬಿಡ್ತಾರೆ ಅದಕ್ಕೆ ಈ ಆಂಜನೇಯನಿಗೆ ನಾವು ಪ್ರಾರ್ಥನೆ ಮಾಡಿದ್ರೇನೆ ಅವನಿಗೆ ಗೊತ್ತಾಗೋದು ಜಯ ಜಯ ಹನುಮಂತ ಜ್ಞಾನಿ ಗುಣವಂತ ಜಯ ಜಯ ಹನುಮಂತ ಜ್ಞಾನಿ ಗುಣವಂತ ಜಯ ಕಪೀಸ ತ್ರಿಲೋಕ ಪ್ರಕಾಶ ರಾಮ ದೂತ ಅಗಣಿತ ಬಲಧಾಮ ಅಂಜುನಾ ಪುತ್ರ ಪವನ ಸುತ ನಾಮ ಮಹಾವೀರನೇ ವಿಕ್ರಮ ಬಲಸಾಲಿ ಕುಮತಿ ನಿವಾರಣೆ ಸಜ್ಜನ ಸಂಗಿ ಕಾಂಚನ ಕಾಯ ವಜ್ರ ಶರೀರ ರುಚಿರ ಕುಂಡಲದರ ತೇಜೋ ರೂಪ ಜಯ ವಜ್ರ ಜಯ ವಜ್ರಾಂಚಿತ ಅಮರ ಕುಮಾರ ಸಮಾರ ಜಯ ಜಯ ಹನುಮಂತ ಜ್ಞಾನಿ ಗುಣವಂತ ಏಕ ತ್ರಿಲೋಕ ಪ್ರಕಾಶ ರಾಮ ದೂತ ಹಗಣಿದ ಬಲಧಾಮ ಅಂಜನಾ ಪುತ್ರ ಪವನ ಸುತ ನಾಮ ಮಹಾವೀರನೇ ವಿಕ್ರಮ ಬಲಸಾಲಿ ಕುಮತಿ ನಿವಾರಣೆ ಸಜ್ಜನ ಸಂಗಿ ಕಾಂಚನ ಕಾಯ ವಜ್ರ ಶರೀರ ರುಚಿರ ಕುಂಡಲದರ ದರ ತೇಜೋ ರೂಪ ಧ್ವಜ ವಜ್ರಾಂಕಿತ ಅಸುರಸಮ್ಮಾರಿ ಮೌಂಗೀಧರನೇ ಸುಭಯೋಜ ಪವಿತ್ರ ಓಂ ರುದ್ರೇಶನೇ ಪವನ ಕುಮಾರ ಈ ತರ ಆ ಭಗವಂತನ ವರ್ಣನೆ ಮಾಡಿದ್ರೆ ಅವನಿಗೆ ನಿಮ್ ಕಡೆ ಜ್ಞಾನ ಆಯ್ತದೆ ಅವನಿಗೆ ಶಕ್ತಿ ನನ್ಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಸುಮ್ಮನೆ ಪೂಜೆ ಮಾಡಿದ್ರೆ ಅವನಿಗೆ ಗೊತ್ತಾಗೋದಿಲ್ಲ ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಬೇಕು ವರ್ಣನೆ ಮಾಡ್ಬೇಕು ಅವ್ನ ಅವಾಗ್ಲೇ ಅವಾಗ ನಿನಗೆ ಈ ಶಕ್ತಿ ಇದೆ ಅಂತ ಗೊತ್ತಾಗೋದು ನನಗೆ ಈ ಶಕ್ತಿ ಇದೆ ಅಂತ ಗೊತ್ತಾಗೋದು ಪ್ರತಿ ಒಂದು ಆ ಎಪ್ಪನಿಗೆ ಆ ಜಾಂಬು ಅಂತ ಅವರೆಲ್ಲ ಇದ್ದು ನಿನಗೆ ನಿನ್ ನಿನ್ ಕೈಲಿ ಸಮುದ್ರ ಆಹಾರ ಬರುತ್ತೆ ಅಂತಾನು ಬೇರೆಯವರೇ ಹೇಳೋದು ನೀನು ಇದನ್ನ ಸಂಜೀವಿನಿ ಪರ್ವತ ಪರ್ವತದಲ್ಲಿ ಸಂಜೀವಿನಿ ತರ್ತಾನೆ ಅಂತಾನೆ ಬೇರೆ ಹೇಳೋದು ಅವ್ನ್ ಸ್ವಯಂ ನನಗೆ ಗೊತ್ತ ಗೊತ್ತಿರೋದಿಲ್ಲ ಇದೆಲ್ಲ ಮರ್ತು ಬಿಡ್ತಾರ ಅವ್ರು ನೀವು ಇಲ್ಲಿಗೆ ಒಂದ್ಸಲ ಬರ್ತೀರಾ ಇಲ್ಲ ಎರಡ್ ಮೂರ್ ಸತಿ ಬರ್ತೀವಿ ನಮ್ ಹುಡುಗರು ಎಲ್ಲಾ ಪ್ರತಿ ಶ್ರಾವಣದಲ್ಲಿ ಶ್ರಾವಣದಲ್ಲಿ ನಾವು ಒಂದು ದೊಡ್ಡ ನೀರ್ನು ಮನೇಲಿ ಕುಡಿಯಲ್ಲ ಬೆಳಿಗ್ಗೆ ಇವನಿಗೆ ಬಂದಿ ಪೂಜೆ ಆಗೋ ಗಂಟಾ ನಾವ್ ಇಲ್ಲಿ ಬಂದಿ ಅವನಿಗೆ ಪೂಜೆ ಆಗಿ ಮಂಗಳಾರತಿ ತಗೊಂಡು ಆ ತೀರ್ಥ ತಗೊಂಡ್ಮೇಲೆನೆ ನಾವ್ ಏನಾದ್ರು ಬಾಯಿಗೆ ಹಾಕೋದು ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಕೆಲ ಪ್ರತಿಯೊಬ್ರು ಪ್ರತಿಯೊಬ್ರು ಸಣ್ಣ ಮಗು ನಮ್ ನೋಡಿ ಆ ಸಣ್ಣ ಮಗು ಇದೆ ಅದು ಏನೋ ಬಳಸಿ ತಿಂದಿಲ್ಲ ಬಂದು ಇಲ್ಲಿ ಇವಾಗ ಪ್ರಸಾದ